Nelamangala ತಾಲೂಕಿನ ಒಕ್ಕಲಿಗರ ಸಂಘದ ವತಿಯಿಂದ ಇಂದು ಪಟ್ಟಣದ ಭವಾನಿಶಂಕರ್ ಹೋಟೆಲ್ ಹಾಲ್ನಲ್ಲಿ 2024ರ ಸರ್ವ ಸದಸ್ಯರ ವಾರ್ಷಿಕ ಸಭೆಯನ್ನು ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಒಕ್ಕಲಿಗರ ಸಂಘದ ಅಭಿವೃದ್ಧಿ ಬಗ್ಗೆ ಸ್ವಾಮೀಜಿಗಳಾದ ರಮಾನಂದನಾಥ ಸ್ವಾಮೀಜಿ ಮಾತನಾಡಿ ಹಲವಾರು ಮಾತುಗಳನ್ನು ಹಂಚಿಕೊಂಡರು. ಕ್ರಮೇಣ ಒಕ್ಕಲಿಗರ ಪರಿಸ್ಥಿತಿ ದಿನ ಕಳೆದಂತೆ ಯಾವ ರೀತಿ ಸಾಗುತ್ತಿದೆ, ನಾವು ಮುಂದೆ ಏನಾಗುತ್ತಿದ್ದೇವೆ ಎಂದು ಹಲವಾರು ಮಾತುಗಳನ್ನು ಇದೇ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ನಂತರ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯಾದಿ ಗಣ್ಯರಿಗೆ ಇದೇ ಸಂದರ್ಭದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಆಯ್ತಲ್ಲ, ಅದು ನಮ್ಮ ದೇಶನೇ. ಅಲ್ಲಿ ಹೋಗಿ ರಾಮನ ಮಂದಿರಗಳಿದೆ, ರಾಮಾಯಣದ ಚಿತ್ರಗಳಿದೆ. ನಮ್ಮ ದೇಶನೇ ಇದ್ದಿದ್ದು ಇವತ್ತು ಇನ್ನೊಂದು ಧರ್ಮದ ದೇಶವಾಗಿ ಘೋಷಿಸ್ಕೊಂಡಿದೆ. ನಮ್ಮ ದೇಶನೂ ಹಾಗಾಗುವುದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ, ಹೀಗೆ ಬೆಳವಣಿಗೆ ಆದ್ರೆ. ಅವತ್ತು ನಾವ್ ಯಾರು ಸಹ ಎದೆ ತಟ್ಕೊಂಡು ನಾವು ಗೌಡ್ರು, ನಮ್ಮ ಆಶ್ರಮ, ನಮ್ಮ ದೇವಸ್ಥಾನ, ನಮ್ದೊಂದು ಸಮುದಾಯ ಭವನ, ನಮ್ದೊಂದಂತಂದು ಏನು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಕ್ರೂರತೆಯನ್ನೇ ಚಿಕ್ಕನಿಂದ ಮೈಗೂಡಿಸ್ಕೊಂಡು ಬೆಳೆದಂಥವ್ರು, ರಕ್ತವನ್ನೇ ನೋಡಿ ಅದ್ರ ಕಡೆನೇ ಆಸಕ್ತಿ, ತಿನ್ನುವಂಥದ್ರ ಕಡೆ ಗಮನ ಕೊಟ್ಟಂಥವ್ರು, ಅವ್ರಿಗೆ ಯಾವುದೇ ಗಮನವಿಲ್ಲ. ಹಾಗಾಗಿ ಧರ್ಮವನ್ನು ಉಳಿಸುವಂಥದ್ದು, ಧರ್ಮವನ್ನು ರಕ್ಷಣೆ ಮಾಡುವಂಥದ್ದು ಸಹ ಇವತ್ತು ಬಹಳ ಅತ್ಯಂತ ಅವಶ್ಯಕತೆ ಇದೆ ನಮ್ಮ ದೇಶ ಉಳಿಸ್ಕೊಳ್ಬೇಕಾದ್ರೆ. ಯಾರೋ ಹಿಂದೆ ಮಹಾತ್ಮರು ಒಂದಿಬ್ರು ಪುಣ್ಯಾತ್ಮರು ದೊಡ್ಡ ವಿಷಯವನ್ನು ಇಟ್ಕೊಂಡು ನಮ್ಮ ದೇಶದಲ್ಲಿ ಅವತ್ತು ತಗೊಂಡ ಡಿಸಿಷನ್ಗೆ ಅಲ್ಲಿ ಕೋಟೆ ಬಾಗಿಲು ಕೊಡ್ಬೇಕಂತ ಅವ್ರು ಯೋಚನೆ ಮಾಡಿದ್ರೇನು? ಕೆ.ಎಚ್. ರಾಮಯ್ಯನವರು ಕೇವಲ 56 ವರ್ಷ, 52 ವರ್ಷಕ್ಕೇನೆ ಅವರು 1935ನೇ ಇಸ್ವಿ ಅಕ್ಟೋಬರ್ 5ನೇ ತಾರೀಕು, 3ನೇ ತಾರೀಕು ಭಾಷಣ ಮಾಡ್ತಾರೆ ಮಹಾರಾಜ ಕನ್ವೆನ್ಷನ್ ಅಲ್ಲಿ, ದೊಡ್ಡ ಕನ್ವೆನ್ಷನ್ ಅಲ್ಲಿ ಒಕ್ಕಲಿಗರನ್ನೆಲ್ಲ ಸೇರಿಸಿ. ಅವತ್ತು ಭಾಷಣ ಮಾಡಿದ್ದು ಹಿಂದಿನ ದಿವಸನೇ ಅವರು 4ನೇ ತಾರೀಕು ಭಾಷಣ ಮಾಡ್ತಾರೆ. ಅವತ್ತೇ ರಾತ್ರಿ ಅವರು ಔಟ್. ಮಾರನೇ ದಿವಸ ಅವ್ರನ್ನ ದಿವಾಂತರ ಮಾಡ್ಬೇಕಂತ ಮಹಾರಾಜರು ಆಲೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ನಿರಂತರವಾಗಿ ಪ್ರಯತ್ನ ಪಡ್ತಾನೆ ಇರ್ಬೇಕು. ಗುರುಗಳು ಹೇಳ್ತಾರೆ, "Struggle for your ideology, die for your ideology, effort for your ideology, till last breath you have to work. You have to work for the society, you have to work for the needful persons."
ಸಂದರ್ಭದಲ್ಲಿ ಅಧ್ಯಕ್ಷರಾದ ಬೋದಿಯಾಲ್ ತಿಮ್ಮರಾಜು, ರಾಮಕೃಷ್ಣಪ್ಪ, ಎಂಎಂ ಗೌಡ, ಅನ್ನದಾನಯ್ಯ, ರಾಜಣ್ಣ, ವಿಜಯಕುಮಾರ್, ರಮೇಶ್, ಚಂದ್ರಕುಮಾರ್ ಮತ್ತಿತರ ಸಂಘದ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.